Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಚಂದ್ರಗ್ರಹಣ ಯಾವಾಗ ಅಂತ ನೋಡೋಣ. ಸೊ ಚಂದ್ರಗ್ರಹಣ ಈ ವರ್ಷ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಎಲ್ಲನೂ ಒಂದೇ ತಿಂಗಳಲ್ಲೇ ಬರ್ತಾ ಇದೆ. ಆಲ್ರೆಡಿ ಸೂರ್ಯಗ್ರಹಣ ಯಾವಾಗ ಅಂತ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಚಂದ್ರಗ್ರಹಣ ಯಾವಾಗ ಶುರು ಆಗ್ತಿದೆ, timings and next day to day ಯಾವ ಯಾವ್ಯಾವ ಒಂದು ಪ್ರದೇಶದಲ್ಲಿ ಇದು ಬರುತ್ತೆ, ಇಂಡಿಯಾಗೆ ಇದೆಯಾ, ವಿಸಿಬಲ್ ಇದೆಯಾ, ಎಲ್ಲನೂ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬರೋವಾಗ ಚಂದ್ರಗ್ರಹಣ ಬಂದು ಬರತ್ತೆ. ಸೊ ಮಾರ್ಚ್ ಹದಿನಾಲ್ಕನೇ ತಾರೀಕು ನಮಗೆ ಚಂದ್ರಗ್ರಹಣ ಗೋಚರ ಆಗ್ತಾ ಇದೆ. ಸೊ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಎರಡು ಗ್ರಹಣಗಳು ಒಟ್ಟಿಗೊಟ್ಟಿಗೆ ಬರ್ತಾ ಇರೋದು ಮಾರ್ಚಲ್ಲಿ. ಸೊ ಮಾರ್ಚ್ ಹದಿನಾಲ್ಕನೇ ತಾರೀಕು ಫ್ರೈಡೆ ಬೆಳಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಮುಗಿತಾ ಇದೆ. ಇದು ನಮಗೆ ವಿಸಿಬಲ್ ಇದೆಯಾ ಅಂತಂದರೆ ವಿಸಿಬಲ್ ಇಲ್ಲ. ಯಾವ್ಯಾವ ದೇಶದಲ್ಲಿ ಇದು ಗೋಚರ ಇದೆ ಅಂತ ನೋಡೋಣ. ಸೊ ಇದು ಬಂದು ಆಲ್ಮೋಸ್ಟ್ ಇರುವಂಥದ್ದು ಬಂದು ನಾರ್ತ್ ಅಮೇರಿಕಾ ಸೈಡೇ, ನಮ್ಮ ಒಂದು ದೇಶದಲ್ಲಿ ಇದಿಲ್ಲ, ಯಾಕಂದರೆ ಡೇ ಟೈಮ್ ಇದು ಬರ್ತಾ ಇರೋದ್ರಿಂದ. ಸೊ ಅವ್ರಿಗೆ ವಿಸಿಬಲ್ ಇದೆ. ಆದ್ರೂ ನಾವು ಇದನ್ನೆಲ್ಲ ಪಾಲಿಸ್ಬೇಕಾ ಪಾಲಿಸಬಾರ್ದಾ ಅಂತ ನೀವು ಕೇಳಿದ್ರೆ ಪಾಲನೆ ಮಾಡೋದು ಒಳ್ಳೆಯದೇ. ಯಾಕಂದರೆ ಅದರ ಒಂದು ವೈಬ್ ಅನ್ನೋದು, ಅದರ ಒಂದು ಸರೌಂಡಿಂಗ್ ಅನ್ನೋದು ನಮಗೆ ಇರ ಇದ್ದೇ ಇರತ್ತೆ. ಹಾಗಾಗಿ ಏನೇನೆಲ್ಲ ಅವತ್ತಿನ ದಿವಸ ಮಾಡಬೇಕು, ಮಾಡಬಾರ್ದು, ಊಟ ಮಾಡ್ಬೋದಾ, ಊಟ ಮಾಡಬಾರ್ದಾ, ಮೊಬೈಲ್ ನೋಡ್ಬೋದಾ, ಈ ಥರ ವಿಷಯಗಳನ್ನ ನೋಡ್ಕೊಳ್ಳೋಣ. ಯಾಕಂದರೆ ಮಾರ್ಚ್ ಹದಿನಾಲ್ಕು ಅನ್ನುವಾಗ ಅವತ್ತಿನ ದಿನ ಅನ್ನೋದು ನಮಗೆ ಇನ್ಕ್ಲೂಡ್ ಆಗೇ ಆಗುತ್ತಲ್ವ. ಸೊ ಹಾಗಾಗಿ ವಿಸಿಬಲ್ ಇರಲಿ, ವಿಸಿಬಲ್ ಇಲ್ಲದೆ ಹೋಗಲಿ, ಭಯಭಕ್ತಿಯಿಂದ ನಡ್ಕೊಳ್ಳೋದು ಬಂದು ನಮಗೆ ಒಂದು ಒಳ್ಳೆಯ ವಿಚಾರನೇ. ಸೊ ನಡ್ಕೋಬಾರ್ದು, ನೋಡ್ಕೋಬಾರ್ದು ಅನ್ನೋದೆಲ್ಲ ಇಲ್ಲ. ವಿಸಿಬಲ್ ಇಲ್ಲ ಅಂದರೂ ಅದನ್ನು ಪಾಲನೆ ಮಾಡಬೇಕು. ಸೊ ಅವತ್ತಿನ ದಿವಸದ ಎಲ್ಲ ಒಂದು ನಿಯಮಾವಳಿಗಳನ್ನು ನಾನು ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. Take care, bye.